ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ದಿನಾಂಕ 20-6-2024 ಗುರುವಾರದಂದು ದಲಿತ ವಿಮೋಚನೆ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಎಸ್ ದುರ್ಗಪ್ಪರವರು ಜಮದಗ್ನಿ ಚೌಡ್ಕಿಯವರನ್ನು ನೂತನವಾಗಿ ದಲಿತ ವಿಮೋಚನಾ ಸೇನೆಯ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರನ್ನಾಗಿ ಹಾಗೂ ಕಾರಟಗಿ ತಾಲೂಕು ಅಧ್ಯಕ್ಷರನ್ನಾಗಿ ಮೌನೇಶ್ ಬಜರಂಗಿ ಇವರನ್ನು ನೇಮಿಸಿ ಆದೇಶ ಹೊರಡಿಸಿ ಆದೇಶದ ಪ್ರತಿಯನ್ನು ನೀಡಿದರು. ಇನ್ನುಳಿದಂತೆ ಜಿಲ್ಲಾ ಸಮಿತಿಯಲ್ಲಿ ಶಾಂತಪ್ಪ ಬಸರಿಗಿಡ ಕನಕಗಿರಿ ಇವರನ್ನು ಜಿಲ್ಲಾ ಗೌರವಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು ಹಾಗೂ ಜಿಲ್ಲಾ ಕಾರ್ಯದರ್ಶಿಯರನ್ನಾಗಿ ಹನುಮೇಶ್ ನಡಲಮನೆ ಒಡ್ಡರಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಹುಲಗಪ್ಪ ಟೀಪುಡಿ, ಜಿಲ್ಲಾ ಕಾರ್ಯದರ್ಶಿಯಾಗಿ ಹನುಮೇಶ್ ಗರ್ಜಿನಾಳ, ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಹುಲಿಗೇಶ್ ಕೆಂಗೇರಿ ಕಾರಟಗಿ, ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಭೀಮೇಶ್ ಬೂದ್ಗುಂಪ ಇವರನ್ನು ನೇಮಿಸಿ ಆದೇಶ ಹೊರಡಿಸಲಾಯಿತು. ಈ ಸಂದರ್ಭದಲ್ಲಿ ಕೆ ಕಾವ್ಯ ಮೀನಾಕ್ಷಿ, ರಾಯಚೂರು ಜಿಲ್ಲಾಧ್ಯಕ್ಷರಾದ ಹನುಮೇಶ್ ಮೈತ್ರಿ, ಈಗಾಗಲೇ ನೇಮಕವಾಗಿರುವಂತಹ ಜಿಲ್ಲಾ ಉಪಾಧ್ಯಕ್ಷರಾದ ಮಾರುತಿ ಹಿರಿವಂಕಲಕುಂಟ, ಇನ್ನೊಬ್ಬ ಜಿಲ್ಲಾ ಉಪಾಧ್ಯಕ್ಷರಾದ ಮಂಜುನಾಥ್ ಐಹೊಳೆ ಗಂಗಾವತಿ, ಯಲಬುರ್ಗಾ ತಾಲೂಕಾ ಅಧ್ಯಕ್ಷರಾದ ಮಾರುತಿ, ಗಂಗಾವತಿ ತಾಲೂಕಾ ಅಧ್ಯಕ್ಷರಾದ ಬಸವರಾಜ್ ದುರ್ಗೇಶ್ ಕೆಂಗೇರಿ, ಮರಿಸ್ವಾಮಿ ಐಹೊಳೆ, ಪರಶುರಾಮ್ ನಂದಿಹಳ್ಳಿ, ಮಾರೇಶ್ ಕೆಂಚನಗುಡ್ಡ, ಹಿರಿಯ ಹೋರಾಟಗಾರರಾದ ಪಂಪಾಪತಿ ಸಿದ್ದಾಪುರ, ಹುಲಗಪ್ಪ ಡಣಾಪುರ ಹಾಗೂ ಮಾರುತಿ ಹುಳಿಕ್ಯಾಳ, ಶರಣಪ್ಪ ವೀರೇಶ ಸ್ವಾಮಿ ಬೂದುಗುಂಪ, ದುರ್ಗೇಶ್ ಮಲ್ಲೇಶ್ ಹುಲಿಗೇಶ್ ಕುಂಟೋಜಿ, ಹನುಮೇಶ ಬಸವರಾಜ್ ಹಣವಾಳ, ಪರಶುರಾಮ್ ಕೆಂಗೇರಿ, ಅಂಜಿ ಮೈಬು, ಅಂದನಯ್ಯ ಸ್ವಾಮಿ, ಆನಂದ ಶರಣ ಸೋಮನಾಳ, ಮಲ್ಲಪ್ಪ ಇಂದ್ರನಗರ್, ಕೋಮಾರಪ್ಪ ಸೋಮಪ್ಪ ಸೋಮೇಶ ಮುಷ್ಟೂರು, ಇನ್ನೂ ಅನೇಕ ಪ್ರಮುಖ ಪದಾಧಿಕಾರಿಗಳು, ಕಾರ್ಯಕರ್ತರು, ಸದಸ್ಯರು ಈ ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹಳ್ಳಿ ಹಳ್ಳಿಯಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ ಹೋರಾಟ ಮಾಡಿ, ಸಂಘಟನೆ ಮಾಡಿ, ಪ್ರತಿಯೊಂದು ನ್ಯಾಯ ಕೊಡಿಸುತ್ತಾ ಮುಂದಾದಾಗ ಆ ಥರ ರಾಜ್ಯಾಧ್ಯಕ್ಷರು ನನ್ನ ಆಯ್ಕೆ ಮಾಡಿ ಸ್ಟೇಟ್ ಕಮಿಟಿಯಲ್ಲಿ ರಾಜ್ಯ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದರು. ಆ ನಂತರ ನಾನು ಸುಮ್ಮನೆ ಕುಂತಿಲ್ಲ. ರಾಜ್ಯಾಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ಕೊಂತೇನೆ ಪ್ರತಿಯೊಂದು ಪಕ್ಕ ಜಿಲ್ಲಾದಲ್ಲಿ ಜಿಲ್ಲಾಧ್ಯಕ್ಷರು ಮಾಡೋದು, ಮತ್ತು ನಮ್ಮ ಇದರಲ್ಲಿ ಇದು ಮಾಡೋದು, ನಮ್ಮ ತಾಲೂಕು, ಜಿಲ್ಲಾ ಇವೆಲ್ಲ ಹೋಗಿ ಎಲ್ಲ ಸಂಘಟನೆ ಕಟ್ಕೊಂತ ಸುಮಾರು ವರ್ಷದಿಂದ ಬಂದಿವಲ್ಲ. ಈಗ ಮತ್ತೆ ನಮ್ಮ ಜಮದಗ್ನಿ ಒಂದಿಟ್ಟು ಪರಿಚಯ ಅದಕ್ಕೆ ನನಗೆ ಬಲ ಬಂದಂಗೆ ಜಾಸ್ತಿ ಈಗ. ಅದಕ್ಕೆ ಈಗ ಏನಪ್ಪ ಮಾಡಿದ್ರಿಂದ ನನಗೆ ಭಾಳ ಶಕ್ತಿ ಬಂದಂಗ, ನೀವೆಲ್ಲರೂ ನಮಗೆ ಸಾಥ್ ಕೊಟ್ಟಂಗ. ಇನ್ನೇನಪ್ಪ ಮತ್ತೆ ನಾನು ತಳಮಟ್ಟದಲ್ಲಿದ್ದೆ, ನಾನು ಸಂಘಟನೆ ಕಟ್ತಿದ್ನಲ್ಲ, ಅದೇ ಥರ ನನಗೆ ಶಕ್ತಿ ಬಂದಂಗೆ ಆತು ಈಗ. ಅದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ, ಒಳ್ಳೆ ಯುವಕರಿದ್ರಿ, ಚೆನ್ನಾಗಿ ಹೋರಾಟ ಮಾಡಬೇಕು. ಆಮೇಲೆ ಯಾವ್ದಾರ ದುಡುಕ್ಬಾಡ್ರಿ. ದುಡುಕಿ ಸಣ್ಣ ಪುಟ್ಟಿ ಕಾನೂನು ಹೆಂಗಿದೆ ಗೊತ್ತೈತಲ್ಲ, ಕಾನೂನು ಭಾಳ ಕೈ ತಗೊಂತ ಕೆಲಸ ಮಾಡಬಾಡ್ರಿ. ಏನಪ್ಪ ಏನೇ ಮಾಡೋದಿದ್ರೆ ಹಿರಿಯರು ಇರ್ತಾರೆ, ಹಿರಿಯರ ಗಮನಕ್ಕೆ ತರಬೇಕು, ನಾವು ಮುಂದೆ ಹೋರಾಟ ಮಾಡ್ಬೇಕು. ಆ ಅಣ್ಣನ ಗಮನಕ್ಕೆ ತರಬೇಕು. ಏನಾರ ಅಲ್ಲಿ ಹಳ್ಳಿಯಲ್ಲಿ ಏನಾರ ಒಂದು ಕೆಲಸ ಏನೇ ಇರಲಿ, ನಿಮ್ಗೆ ಪಂಚಾಯತಿ ಇರಲಿ, ಏನೊಂದಿರಲಿ, ಯಾವುದೋ ಗತ್ ಮಾಡೋಕ್ಕೂ ಮಾಡ್ರಿ, ಕೇಳಷ್ಟು ಕೇಳ್ರಿ. ಆಮೇಲೆ ಮಾಡಿಲ್ಲ ಅಂದ್ರೆ ಲೆಟರ್ ಮೂಲಕ ಮಾಡಕ್ಕೆ ಬರ್ತಾನೆ, ಲೆಟರ್ ಮೂಲಕ ಮಾಡಾಕ್ರಿ, ಕೇಳೋಣ್ರಿ, ನಾವು ನ್ಯಾಯ ಪಡ್ಕೊಂಬನ್ರಿ. ಆ ಥರ ಎಲ್ಲರೂ ಕಲ್ತು ಒಂದೇ ಭಾವನೆಯಿಂದ ಜಮದಗ್ನಿ ಮೇಲೆ ವಿಶ್ವಾಸ ಮಾಡ್ರಿ, ಆತನ ಮುಂದೆ ತಾಂಬರ್ರಿ. ನಾವೇನಪ್ಪ ನಾವೆಲ್ಲರೂ ನಿಮ್ಮ ಮುಂದೆ ನಿಮ್ಮ ಜೊತೆಲಿ ಇರ್ತೀವಿ ಅಂತ ನಾನು ಹೇಳ್ಕೊಂಡು ನಾನು ರಾಜ್ಯ ಉಪಾಧ್ಯಕ್ಷನಾಗಿ ಎಸ್ ದುರ್ಗಪ್ಪ ಅಂತ ಗಂಗಾವತಿಯ ನಾವು ಕೆಲಸ ಮಾಡ್ತೀವಿ.
ದುರ್ಗಪ್ಪ ಟಿಪಿಯವರಾಗಿದ್ದರು. ಈಗ ಪ್ರಧಾನ ಕಾರ್ಯದರ್ಶಿಗಳಾಗಿ ಈ ಒಂದು ಸಂಘಟನೆಯಲ್ಲಿ ಮುಂದುವರಿತಾರೆ. ನಾನು ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿದ್ದೆ. ಅನಿವಾರ್ಯ ಕಾರಣಗಳಿಂದ ಆ ಸಂಘಟನೆಯನ್ನು ಬಿಟ್ಟು ಈ ಒಂದು ದಲಿತ ವಿಮೋಚನೆ ಸೇನೆಯನ್ನು ಇವತ್ತು ನಾನು ಸೇರ್ಕೊಳ್ತಾ ಇದ್ದೀನಿ. ಈ ಒಂದು ದಲಿತ ವಿಮೋಚನೆ ಸೇನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನನ್ನ ಹೆಸರು ಜಮದಗ್ನಿ ಚೌಕಿ, ಕಾರಟಗಿ ನಮ್ಮದು. ಇಲ್ಲಿ ಗೌರವಾಧ್ಯಕ್ಷರು ಇನ್ನೂ ಪೋಸ್ಟ್ ಖಾಲಿ ಇದೆ, ಯಾರನ್ನ ಆಯ್ಕೆ ಮಾಡಿಲ್ಲ. ಜಿಲ್ಲಾ ಉಪಾಧ್ಯಕ್ಷರು ಇಲ್ಲಿ ಪೋಸ್ಟ್ 4 ಇರ್ತವೆ. ಆ 4ರಲ್ಲಿ 3 ಪೋಸ್ಟ್ಗಳು ಇರ್ತವೆ, ಇನ್ನೂ ಒಂದು ಪೋಸ್ಟ್ ಖಾಲಿ ಇದೆ. ಅದು ಯಾರಂದರೆ ಆಲ್ರೆಡಿ ಅಂದರೆ ಈಗಾಗಲೇ ಸಂಘಟನೆಯಲ್ಲಿ ತೊಡಗಿಕೊಂಡು ಹೋರಾಟ ಮಾಡುವಂಥವ್ರು ಮಂಜುನಾಥ್ ಐಹೊಳೆ, ಗಂಗಾವತಿ.
ಇವರು ಜಿಲ್ಲಾ ಉಪಾಧ್ಯಕ್ಷರು, ಈಗಾಗಲೇ ಆಲ್ರೆಡಿ ಇದ್ದವರು. ಎರಡನೇದಾಗಿ ಮಾರುತಿ ಟೆಂಗುಂಟಿ, ಹಿರೇವಂತಪಟ್ಟ, ಇವರು ಕೂಡ ಜಿಲ್ಲಾ ಉಪಾಧ್ಯಕ್ಷರು. ಹೊಸದಾಗಿ ಶಾಂತಪ್ಪ ಬಸರಿಗಿಡ ಕನಕಗಿರಿ, ಇವರು ಕೂಡ ಇಂದು ನಾವು ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಕಾರ್ಯದರ್ಶಿ ಇಲ್ಲಿ ಒಂದೇ ಪೋಸ್ಟು, ಅನ್ವೇಷ್ ದರ್ಜನಾಳ್, ಇವರು ಕುಷ್ಟಗಿ ತಾಲೂಕಿನಲ್ಲಿ, ಕುಷ್ಟಗಿ ತಾಲೂಕು, ಇವ್ರನ್ನ ಕಾರ್ಯದರ್ಶಿಯಾಗಿ ಒಂದು ನೇಮಕ ಮಾಡಲಾಗಿದೆ. ಸಹ ಕಾರ್ಯದರ್ಶಿ ರಾಜ್ಯಾದ್ಯಂತ ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿದೆ ಈ ಒಂದು ಸಂಘಟನೆ. ರಾಜ್ಯದ ಕೊಪ್ಪಳ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಕೂಡ ಮೊದಲಿಂದ ಸಂಘಟನೆ ಹೋರಾಟ ಅದೇನಂದ್ರೆ ಜಿಲ್ಲಾದಾಗ ತಾಲೂಕಿನಾಗ ಸ್ವಲ್ಪ ಸದಸ್ಯರು, ಪದಾಧಿಕಾರಿಗಳು, ಜಿಲ್ಲಾ ಪೋಸ್ಟ್ಗಳು, ಕೆಲವು ಪೋಸ್ಟ್ಗಳು ಬದಲಾವಣೆ ಹೈಕೋರ್ಟು ಘೋಷಣೆ ಮಾಡ್ತಾ ಇದ್ವಿ. ಆದರೆ ಈಗಾಗಲೇ ಆಲ್ರೆಡಿ ಮೇಲ್ಗಡೆ ಹೋಗಿ ಮಾತಾಡ್ಕೊಂಡು ಬಂದು ಒಂದಿಷ್ಟು ಪೋಸ್ಟ್ಗಳು ನಾವೇ ಕ್ರಿಯೇಟ್ ಮಾಡಿ ಅವರವ್ರದ್ದು
ಹೆಸರು ಹೇಳ್ಬಿಡಪ್ಪ, ಎಷ್ಟು ಮಂದಿ ಅಂತ ಗೊತ್ತಾಗ್ಬಿಡುತ್ತ, ಆಮೇಲೆ ಹೇಳ್ಬೋದು ನಾವು.
ಅವ್ರವ್ರ ಮಾಡ್ಕೊಂಡಿದ್ವಿ. ಈಗ ಮೊದಲನೇದಾಗಿ ನಮ್ಮ ಈ ಹಿಂದೆ ಜಿಲ್ಲಾಧ್ಯಕ್ಷರು ಯಾರಾಗಿದ್ರು ಅಂತ ಈ ಸಂಘಟನೆಯಲ್ಲಿ ನಮ್ಮ ದುರ್ಗಪ್ಪ ಟೀಮ್ರವರಾಗಿದ್ದರು. ಈಗ ಪ್ರಧಾನ ಕಾರ್ಯದರ್ಶಿಗಳಾಗಿ ಈ ಒಂದು ಸಂಘಟನೆಯಲ್ಲಿ ಮುಂದುವರಿತಾರೆ. ನಾನು ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿದ್ದೆ. ಅನಿವಾರ್ಯ ಕಾರಣಗಳಿಂದ ಆ ಸಂಘಟನೆಯನ್ನು ಬಿಟ್ಟು ಈ ಒಂದು ದಲಿತ ವಿಮೋಚನೆ ಸೇನೆಯನ್ನ ಇವತ್ತು ನಾನು ಸೇರ್ಕೊಳ್ತಾ ಇದ್ದೀನಿ. ಈ ಒಂದು ದಲಿತ ವಿಮೋಚನೆ ಸೇನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನನ್ನ ಹೆಸರು ಜಮದಗ್ನಿ ಚೌಕಿ ಕಾರ್ಯಕ್ರಮ.
ಕರಿತಾ ಇದ್ದಾರೆ. ನಾನು ಹಲವಾರು ಹೋರಾಟಗಳನ್ನು ಮಾಡಿದ್ದೀನಿ, ನನಗೆ ಬೆಂಬಲ ನೀಡಬೇಕು, ನನ್ನನ್ನು ಪ್ರೋತ್ಸಾಹ ಮಾಡಬೇಕು ನೀವು ಅಂತ ಹೇಳಿ ನನಗೆ ಕರೆಯನ್ನು ಮಾಡ್ತಾರೆ. ಆದ ಕಾರಣ ನಾನು ನನ್ನ ಪದಾಧಿಕಾರಿಗಳಿಗೆ ಮತ್ತು ನನ್ನ ಸಂಘಟನೆಗಳಿಗೆ ತಿಳಿಸುತ್ತೇನೆ. ಆಯಿತು, ಅಣ್ಣ ಹೋಗ್ತಾರೆ ಅಂದ ಮೇಲೆ ನಾವು ಸಪೋರ್ಟ್ ಮಾಡೋಣ, ನಾವು ಆ ಸಂಘಟನೆಗೆ ಸೇರ್ಪಡೆ ಆಗೋಣ ಅಂತೇಳಿ ನನಗೆ ಬೆಂಬಲವನ್ನು ನೀಡ್ತಾರೆ. ಹಂಗಾಗಿ ದಲಿತ ವಿಮೋಚನಾ ಸಂಘಟನೆಯ ಮಾ ಮುನಿರಾಜ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಮತ್ತು ಎಸ್ ದುರ್ಗಪ್ಪ ರಾಜ್ಯ ಉಪಾಧ್ಯಕ್ಷರಾದಂಥ ನೇತೃತ್ವದಲ್ಲಿ ಚೌಡಿಕಿ ಜಮದಗ್ನಿ ಚೌಡಿಕಿ ಅಣ್ಣನವರನ್ನ ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡ್ತಾ ಮತ್ತು ನನ್ನನ್ನು ಕಾರ್ಯ ಅಧ್ಯಕ್ಷರಾಗಿ ಕೊಪ್ಪಳ ಅಧ್ಯಕ್ಷರಾಗಿ ನೇಮಕ ಮಾಡಿರ್ತಾರೆ. ಅವರ ಸಮ್ಮುಖದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಮುಂದಿನ ದಿನಗಳಲ್ಲಿ ಇವತ್ತು ಹೋಬಳಿ ಇರ್ಬೋದು, ತಾಲೂಕು ಇರ್ಬೋದು, ಜಿಲ್ಲೆ ಇರ್ಬೋದು, ಪ್ರತಿಯೊಂದು ಹಳ್ಳಿಗಳಲ್ಲಿ ಸಂಘಟನೆ ಏನನ್ನೋದನ್ನು ಮುಂದಿನ ದಿನಗಳಲ್ಲಿ ಖಚಿತವಾಗಿ ಬಲಪಡಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ನಾನು ಗಂಗಾವತಿಯಲ್ಲಿ ಕುತ್ಕೊಂಡಾಗ ಬಸವರಾಜ್ ಕಲ್ಗುಡಿ ಅಂತ ಹೇಳಿ ನನ್ನನ್ನು ಕರ್ಕೊಂಡು ಬರ್ತಾರೆ. ಒಂದು ಫಸ್ಟ್ ಕರ್ನಾಟಕ ರಕ್ಷಣಾ ಸೇನಾ ಸಂಘಟನೆ ಪರಿಚಯವನ್ನು ಮಾಡಿಕೊಂಡ ಮೇಲೆ ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ಬಂದೆ. ತಾಲೂಕು ಅಧ್ಯಕ್ಷನಾಗಿ, ಕಾರ್ಮಿಕ ತಾಲೂಕು ಅಧ್ಯಕ್ಷನಾಗಿ ಮಾಡಿದರು. ಮತ್ತೆ ಒಂದು ಬಲಿಷ್ಠವಾಗಿ ಹಳ್ಳಿಗಳಲ್ಲಿ ಹೋರಾಟಗಳನ್ನು ಮಾಡುತ್ತಾ ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡುತ್ತಾ ಜಿಲ್ಲಾ ಉಪಾಧ್ಯಕ್ಷನಾಗಿ.
ಪೂರ್ವಕ ಅಭಿನಂದನೆಗಳು. ಸಂಘಟನೆ ನನಗೆ ಮೊನ್ನೆನೇ ಗಮನಕ್ಕೆ ಹಾಕಿದ್ದು, ತಿಂಗಳಿಂದನೇ ಗಮನಕ್ಕೆ ಹಾಕಿದ್ರು. ನಮ್ಮ ಜಮದಗ್ನಿ ಭಾಳ ಆತ್ಮೀಯ ಸ್ನೇಹಿತ, ತುಂಬ ಹೋರಾಟಗಾರ. ಅಣ್ಣ, ಈ ಥರ ಐತಿ ಸಂಘಟನೆ, ಈ ಥರ ಹೋಗ್ತದೆ ಅಂತ ಹೇಳಿ. ಯಾವ ಸಂಘಟನೆ ಅಂದರೆ ಈ ಥರ ಐತಿ ದಲಿತ ವಿಮೋಚನೆ ಸೇನೆ ಅಂದಾಗ ರಾಜ್ಯಾಧ್ಯಕ್ಷರು ಹುಡುಗಿ ಹೆಸರು ಹೇಳಿದರು. ಆಮೇಲೆ ಅಲ್ಲಿ ನಿರಂತರವಾಗಿ ಸುಮಾರು ವರ್ಷಗಳಿಂದ ದುಡಿದು ದುಡಿದು ಬಂದಿರತಕ್ಕಂಥ ನಮ್ಮ ಹೆಸರು ದುರ್ಗಪ್ಪ ಅಣ್ಣನವರು, ಇವರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದಿದ್ದಾರೆ. ಇವರು ಆಲ್ರೆಡಿ ಆ ಸಂಘಟನೆ ಇದ್ದಾಗ ಗೊತ್ತಾಯ್ತು. ಆಮೇಲೆ ಟಿ.ಪಿ. ದುರ್ಗಪ್ಪ ಇವರು ಸಂಘಟನೆ ಅಂತ ಗೊತ್ತಾದಾಗ ಎಲ್ಲ ಹೋಗಪ್ಪ, ಭಾಗವಹಿಸಿ, ಒಳ್ಳೆ ಹೋರಾಟಗಾರರು. ನಮ್ಮ ಹೆಸರು ದುರ್ಗಪ್ಪಣ್ಣವರು ಹೋರಾಟ ಮಾಡಬೇಕಾದ್ರೆ ನಾವು ಕಾಲೇಜ್ ಓದ್ತಿದ್ವಿ. ಈಗ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ಅಂದ್ರೆ ಸುಮಾರು ವರ್ಷಗಳಿಂದಲೇ ಹೋರಾಟ ಮಾಡ್ಕೊಂತ ಬಂದಿದ್ದಾರೆ. ಸುಮಾರು ಮನೆಗಳು ಆಶ್ರಯಗಳು ಕೊಡಿಸಿದ್ದಾರೆ. ಸುಮಾರು ಜನಗಳಿಗೆ, ಬಡವರಿಗೆ ನಮ್ಮ ಗದ್ದೆ ಗದ್ದೆ ಇರ್ಬೋದು, ವಸತಿ ನಿಲಯ ಇರ್ಬೋದು, ಸೌಕರ್ಯಗಳನ್ನು ಕೊಡಿಸಿದ್ದಾರೆ. ಒಳ್ಳೆಯ ಸಂಘಟನೆ ಐತಿ, ಹೋಗಬೇಕಂತ ಹೇಳಿ ನಾನು ಕೂಡ ಈಗ ಬಂದು ನಾನು BPS committee ಇದೆ, ಆದರೆ ನಿಮ್ಮ ಸಂಘಟನೆಗೆ, ನಿಮ್ಮ ಹೋರಾಟಕ್ಕೆ ನಿರಂತರವಾಗಿ ಎನಿ ಟೈಮ್ ಎಲ್ಲೇ ಕರಿ, ನಿರಂತರವಾಗಿ ನಿಮ್ಗೆ ಬೆಂಬಲ ಇರ್ತೀನಿ, ನಮ್ಮ ಕಮಿಟಿಗಳಿಗೆ ನಿಮ್ಗೆ ಬೆಂಬಲ ಇರ್ತದೆ ಅಂತ ಹೇಳಿ ಅದು ಬಂದು ನಾನು ಸಾಕು ಕೊಟ್ಟೆ ನಮ್ಮ ಬ್ರದರ್ ಆಗಿಂತ ಜಮದಗ್ನಿ ಅಧ್ಯಕ್ಷ ಅವರಿಗೆ. ಆಮೇಲೆ ಇಲ್ಲಿ ಸುಮಾರು ಮನೆಗೆ ಹೋಗಿ ಎಷ್ಟೊಂದು ತಾಸನ್ನು ನೋಡಿ ನಮ್ಮ ಬಸರಿಗಿಡ ಹನುಮಂತಪ್ಪ, ಶಾಂತಪ್ಪ ಬಸರಿಗಿಡ ಬ್ರದರ್ ಅವರು ಬಂದರು. ಅವರು ಸುಮಾರು ಹೋರಾಟಗಳನ್ನು ಮಾಡಿದ್ದಾರೆ. ಮತ್ತೆ ಇಲ್ಲಿ ಆಲ್ರೆಡಿ ಈಗ ಅನ್ವೇಷ ಯಾರು ಇವರು ರಾಯಚೂರು ಜಿಲ್ಲಾಧ್ಯಕ್ಷರು, ಅವರು ಆಲ್ರೆಡಿ ಭಾಷಣಗಳು ಕೇಳಿದೆ. ಇಲ್ಲಿ ನೋಡ್ತಕ್ಕಂಥ ಜೀವಿಗಳು ಬಹಳಷ್ಟಿದೆ. ಯಾಕಪ್ಪ ಅಂದ್ರೆ ನಮ್ಮ ಭೀಮೇಶ್ವರು ಯುವಕರು, ಹೋರಾಟಗಾರರು, ನಮ್ಮ ಮಹಿಳಾ ಮೇಡಮ್ ಕೂಡ ಹೇಳಿದರು, ಜಮದಗ್ನಿ ಕೂಡ ಬಹಳ ಗುರುತಕ್ಕರು. ಯಾಕಪ್ಪ ಅಂದ್ರೆ ಇದು ಪ್ರತಿಯೊಂದು ಇಲ್ಲಿ ನೋವು ನಲಿವುಗಳು ಇರಬೇಕಾಗಿತ್ತು. ಯಾವುದೇ ಒಂದು ಹಳ್ಳಿಗಳಲ್ಲಿ ಅನ್ಯಾಯ ಆಗಿತ್ತು, ದೌರ್ಜನ್ಯಕ್ಕೆ ಒಳಗಾಗಿದ್ರು, ತಟಸ್ಥೆ ಒಂದು ಕೈಗೆ ಎತ್ತಿರೋದು ಈ ಭಾಗದಲ್ಲಿ ಮಾತ್ರ ನಮ್ಮ ಜಮದಗ್ನಿ ಬ್ರದರ್ ಅವರು. ಯಾಕಪ್ಪ ಅಂದ್ರೆ ಯುವಕರು ಇರ್ಬೋದು, ಬಡತನ ಸ್ಥಿತಿಯಲ್ಲಿ ಇರ್ಬೋದು, ಅನ್ಯಾಯ ಆಗಿತ್ತು. ಸಂಘಟನೆ ಇಂಥ ವ್ಯಕ್ತಿ ಹೋರಾಟ ಮಾಡ್ತಾನಪ್ಪ ಅಂದ್ರೆ ಭಾಳ ದಿವಸ ಭಾಳ ದಿವಸದಿಂದ ಬಂದು ಈ ಸಂಘಟನೆ ಅವ್ರೇ ಬಂದಿದ್ರು ಇದು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಆಗ್ತದೆ. ಯಾಕಪ್ಪ ಅಂದ್ರೆ ಈ ಹೆಂಗಾಗ್ಬಿಟ್ಟೆ ಕೆಲವೊಂದು ಸಂಘಟನೆ ಇದ್ರೆ ನಾನು ನನ್ನವರಂತ ಹೋಗ್ತೇವೆ. ಸಂಘಟನೆಯಲ್ಲಿ ನಾನು ನಮ್ಮವರು ಅಂತ ಇರ್ಬೇಕು. ನಾನು ನನ್ನವರು ಅಂದ್ರೆ ಮನೆ ಸ್ವಾರ್ಥ ಆಗ್ತದೆ. ಅದು ನಮ್ಮ ನಮ್ಮವರು ಅಂತಿದ್ರೆ ಎಲ್ಲರಿಗೂ ಸಂಬಂಧಪಡ್ತದೆ. ಯುವಕರು ಒಗ್ಗಟ್ಟಾಗಬೇಕು. ಏನೇ ಇರಲಿ, ನಿಮಗೆ ನ್ಯಾಯ ಬೇಕು, ಸೌಲಭ್ಯ ಬೇಕು, ಸೌಲಭ್ಯ ಬರ್ಬೇಕಂದ್ರೆ ನಿರಂತರವಾಗಿ ಹೋರಾಟ, ನಿರಂತರವಾಗಿ ಕೈ ಜೋಡಿಸಿ ನಾವು ನಿಮ್ಮ ಜೊತೆಗೆ ಇರ್ತೀವಿ. ನಮ್ಮ ಕಮಿಟಿ BPS committee ಇದ್ರೂ ನಿಮ್ಮ ಜೊತೆಗೆ ಸದಾವಾಗಿ ಇರ್ತೀನಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ರಾಜ್ಯ ಉಪಾಧ್ಯಕ್ಷ ಎಸ್ ದುರ್ಗಪ್ಪ ಸರ್ ಅವರ ನೇತೃತ್ವದಲ್ಲಿ ಇವತ್ತೇನು ಹೊಸ ಸಂಘಟನೆಯ ಹೊಸ ಪುನರ್ರಚನೆ, ಬಾಡಿ ಜಿಲ್ಲಾ ಮತ್ತು ತಾಲೂಕುಗಳ ಹೊಸ ಬಾಡಿ ರಚನೆಯಲ್ಲಿ ಅವರ ನಿರ್ದೇಶನದಂತೆ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ಜಮದಗ್ನಿ ಚೌಧರಿ ಕಾಟಿ ಇವರನ್ನು ರಾಜ್ಯ ಉಪಾಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರನ್ನಾಗಿ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.